ತಾಲೂಕಾ ವಿದ್ಯುತ್ ಸಹಕಾರಿ ಸಂಘದ ಒಂದು ಚುನಾವಣೆ ಇದೇ ತಿಂಗಳು ಇವತ್ತು ಸೆಪ್ಟೆಂಬರ್ ಒಂದು ಇಪ್ಪತ್ತನೇ ತಾರೀಕಿಗಿರುವಂಥ ಗೊತ್ತಿರುವಂಥ ಸಂಗತಿ. ಅದಕ್ಕೆ ಪೂರ್ವ ಭಾವಿ ಸಭೆಯನ್ನು ಕಡಹಟ್ಟಿ ಗ್ರಾಮದ ಸಮಸ್ತ ಈ ವಿದ್ಯುತ್ ಸಹಕಾರಿ ಸಂಘದ ಸದಸ್ಯ ಬಾಂಧವರು ಸ್ವಯಂ ಸ್ಫೂರ್ತಿಯಿಂದ ಒಂದು ಸಭೆಯನ್ನು ಏರ್ಪಾಡು ಮಾಡೋಣ. ಆ ಸಭೆಯಲ್ಲಿ ವಿವಿಧ ವಿಷಯಗಳ ಕುರಿತು ಚರ್ಚೆ ಮಾಡೋಣ ಅಂತ ಕಡಹಟ್ಟಿ ಗ್ರಾಮದ ಸರ್ವ ಸಮುದಾಯದ ಹಿರಿಯರನ್ನ, ಯುವಕರನ್ನ, ಗ್ರಾಹಕ ಸದಸ್ಯರನ್ನ ಹೃತ್ಪೂರ್ವಕವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಒಂದು ಕಾರಣದಿಂದ ಇಷ್ಟೆಲ್ಲ ಸಾಧನೆ ಆಗಿದೆ. ಕಳೆದ ಹಲವಾರು ವರ್ಷಗಳಿಂದ ಬಹುತೇಕ ತಾವೆಲ್ಲ ಎಲೆಕ್ಷನ್ ಒಂದು ಸಲ ಬಹುತೇಕ ತಾವು ಎಲೆಕ್ಷನ್ದಲ್ಲಿ ಚುನಾವಣೆಯಲ್ಲಿ ಭಾಗವಹಿಸ್ಕೊಂಡು ಮತದಾನವನ್ನು ಮಾಡಿರ್ಬೋದು. ಬಹುತೇಕ ಇದು ಎರಡನೇ ಸಲ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಲ್ಲಿ ಆ ಎರಡನೇ ಸಲ ಚುನಾವಣೆ ಘೋಷಣೆ ಆದದ್ದು. ಇಲ್ಲಿವರೆಗೆ ಈ ಇಪ್ಪತ್ತೈದು ವರ್ಷಗಳ ಅವಧಿಯಲ್ಲಿ ಅವಿರೋಧವಾಗಿ ಆಯ್ಕೆಯನ್ನು ಮಾಡಿ ಗ್ರಾಹಕರಿಗೆ, ಸಮಸ್ತ ತಾಲೂಕಿನ ಗ್ರಾಹಕರಿಗೆ ವ್ಯವಸ್ಥಿತವಾದಂಥ ರೈತರಿಗೆ, ವಿದ್ಯಾರ್ಥಿಗಳಿಗೆ, ವಾಣಿಜ್ಯೋದ್ಯಮಿಗಳಿಗೆ ಅನುಕೂಲವಾಗುವಂತಹ ದೃಷ್ಟಿಯಲ್ಲಿ ವಿದ್ಯುತ್ ಪೂರೈಕೆಯನ್ನು ಮಾಡಲಾಗಿದೆ. ಬಹುತೇಕ ಇದರ ಹಿನ್ನೆಲೆಯನ್ನು ನೋಡಿದಾಗ ರೈತರೇ ನಾಡಿನ ಬೆನ್ನೆಲುಬು ಅನ್ನುವಂತಹ ದೃಷ್ಟಿಯಲ್ಲಿ, ರೈತ ಸುಖವಾಗಿದ್ದರೆ ಬದುಕು ಹಸನಾಗ್ತದ ಅನ್ನುವಂಥ ದೃಷ್ಟಿಯಲ್ಲಿ ರೈತರಿಗೆ ಒಂದು ವಿದ್ಯುತ್ತನ್ನು ನಿರಂತರವಾಗಿ ಪೂರೈಕೆ ಮಾಡಬೇಕನ್ನುವಂತಹ ದೃಷ್ಟಿಯಿಂದ ಕಳೆದ ಐದಾರು ವರ್ಷಗಳಿಂದ ಬಹುತೇಕ ನಿರಂತರ ವಿದ್ಯುತ್ ಸಂಪರ್ಕವನ್ನು ಕೂಡ ಕಲ್ಪಿಸಿಕೊಡಲಾಗಿದೆ. ಆ ನಿಟ್ಟಿನಲ್ಲಿ ಇನ್ನೂ ತೋಟಪಟ್ಟಿ ಮನೆಗಳಿಗೆ ನಿರಂತರ ವಿದ್ಯುತ್ ಕೂಡ ಸಂಪರ್ಕ ಕಲ್ಪಿಸಬೇಕಾಗಿದೆ. ಸಾಕಷ್ಟು ಸಾಧನೆಯನ್ನ ಮಾಡಿದ್ದಾರೆ, ಇನ್ನೂ ಸಾಕಷ್ಟು ಸಾಧನೆಯನ್ನ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಇವತ್ತು ಮುಕ್ತವಾಗಿ ಚರ್ಚೆ ಮಾಡಬೇಕಾಗಿದೆ. ಚರ್ಚೆ ಮಾಡಿದ ನಂತರ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಬೇಕಾಗ್ತದ. ಅದಕ್ಕೆ ನಾವು ಬೆಂಬಲವನ್ನ ಕೊಡಬೇಕಾಗ್ತದ. ಯಾಕಂದ್ರೆ ನಾವು ಈ ಗ್ರಾಮದ ನಾವೆಲ್ಲ ಸ್ವಯಂ ಸ್ಫೂರ್ತಿಯಿಂದ ಗ್ರಾಮಸ್ಥರೆಲ್ಲ ಕೂಡೇವಿ. ಯಾಕಂದ್ರೆ ಹುಕ್ಕೇರಿ ತಾಲೂಕಿನಾದ್ಯಂತ ಬೇರೆ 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 ಕಾರ್ಯಕ್ರಮಗಳಲ್ಲಿ ವಿಶೇಷವಾಗಿ ಕಣಗಲ ಆಗಿರ್ಬಹುದು, ಸಂಕೇಶ್ವರ ಆಗಿರಬಹುದು, ಅಥವಾ ಆ ಕಡೆ ಇಸ್ಲಾಂಪುರ ಆಗಿರ್ಬೋದು, ಉಳ್ಳಾಗಡ್ಡಿ ಖಾನಾಪುರ ಆಗಿರ್ಬೋದು, ಬೇರೆ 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 ಗ್ರಾಮಗಳಲ್ಲಿ ತಮ್ಮದೇ ಆದಂಥ ಅಲ್ಲಿರುವಂಥ ಎಲ್ಲ ಗ್ರಾಹಕರು ಒಕ್ಕೊರಲಿನಿಂದ ಒಗ್ಗಟ್ಟಾಗಿ ತಮ್ಮ ನಿರ್ಧಾರಗಳನ್ನು ಎ ಬಿ ಪಾಟೀಲ್ರು ಮತ್ತು ರಮೇಶಣ್ಣ ಕತ್ತಿಯವರ ಒಂದು ಜೋಡೆತ್ತಿನ ಒಂದು ಸಾರ್ ಸಾರಥ್ಯದಲ್ಲಿ ಚುನಾವಣೆಯನ್ನು ಆದವರು ಪ್ರತಿಯೊಬ್ಬರು ರಮೇಶ್ ನಗರ್ ಆಗಿರ್ಬೋದು, ಕಡಟ್ಟಿ ಗ್ರಾಮದವರಾಗಿರ್ಬೋದು, ಸಮಸ್ತ ಬಾಂಧವರು ಇವರೆಲ್ಲರೂ ಸೇರಿ ಇವತ್ತು ಒಕ್ಕೊರಲಿನ ನಿರ್ಧಾರ ತೆಗೆದುಕೊಳ್ಬೇಕಾಗ್ಯದ. ಅದಕ್ಕೆ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಕ್ಕೂ ಕೂಡ ಚರ್ಚೆ ಮಾಡಲಿಕ್ಕೆ ಅವಕಾಶನ ಕೊಡ್ತೇವೆ.
ಬಂಧುಗಳೇ, ತಾವೆಲ್ಲ ಗುರುಗಳು ಏನ್ ಮಾಡ್ಬೇಕು, ಏನ್ ನಡೀತಾ ಇದೆ, ಹೇಗಿದೆ ನಮ್ಮ ಚುನಾವಣೆ ಅಂತೆಲ್ಲ ತಿಳಿಸಿ ಹೇಳಿದ್ರು. ಆದ್ರೆ ನನಗೆ ಅನ್ಸತೈತಿ, ಖುಷಿ ಆಗೈತಿ, ಉತ್ತರ ಕರ್ನಾಟಕದ ಗಂಡು ಮೆಟ್ಟಿನ ನಾಡಿನೊಳಗೆ, ಉತ್ತರ ಕರ್ನಾಟಕದ ಗಂಡು ಮೆಟ್ಟಿನ ನಾಡಿನೊಳಗ ಬೆಳಗಾವಿ ಜಿಲ್ಲೆಯ ಗಡಿ ಭಾಗದಲ್ಲಿ ಸಮಾಜ ಸೇವೆಗೆ ಬದ್ಧರಾಗಿರುವಂತ ಸಹಕಾರಿಕೆ ಮಂಟನ ಯಾವ್ದಾದ್ರೂ ಇದ್ರೆ ಅದು ನಮ್ಮ ಉಮೇಶನ ರಮೇಶನ ಕತ್ತಿ ಸಾಹುಕಾರ ಮಂಟನ ಬೇರೆ ಮನ್ಯಾಗ ಸಾಕಷ್ಟು ದೀಪ ಅದಾವ, ಹಿತ್ಲಾಗ ಅದಾವ, ಟಾಯ್ಲೆಟ್ದಾಗ ಅದಾವ, ಎಲ್ಲೋ ಮನ್ಯಾಗ ಅದಾವ, ಗ್ವಾಟ್ಯಾಗ ಅದಾವ, ಸಾಕಷ್ಟು ಅದಾವ. ಆದ್ರೆ ಜಗಲಿ ಮ್ಯಾಗಿನ ದೇವ್ರ ದೀಪಕ್ಕೆ ಯಾಕೆ ಮಹತ್ವ ಐತಿ, ಹಂಗ ನಮ್ಮ ಸಾಹುಕಾರಿಕೆ ಮಂಟಾನ ಅನ್ನೋದು ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಜನಸೇವೆ, ಜನಾರ್ದನ ಸೇವೆ ಗುರಿಯಾಗಿಟ್ಕೊಂಡು ಈ ಭಾಗದ ಅನರ್ಘ್ಯ ರತ್ನ, ಈ ಭಾಗದ ಮರೆಯದ ಮಾಣಿಕ್ಯ, ಭಾಗದ ಕಾಯಕ ಯೋಗಿ ಯಾರಾದ್ರೂ ಇದ್ರೆ ಉಮೇಶನ ಕತ್ತಿ ಅಂತ ಹೇಳಿ ಬಹಳ ಹೆಮ್ಮೆ ಹೇಳ್ತಾ ಇದ್ದೀನಿ ಬಂಧುಗಳೇ. ಒಂದು ಕಡೆ ನೋಡ್ರಿ, ರಮೇಶ್ ದೇವ್ರಿಗೆ ಹದಿನಾಲ್ಕು ಹದಿನೈದು ಜನಕ್ಕೆ ಇವ್ರು ಒಬ್ರು ಕೊಟ್ಟಿದ್ದಾರೆ, ಕಡೆ ಹಿಡ್ಕೊಂಡು ನಮ್ಮಲ್ಲಿ ರಸ್ತೆಗಳನ್ನ ಮಾಡಿದಾರೆ, ಆ ಬೆಡ್ ಹಾಕ್ಸಿದಾರ, ನಮಗೆ ಏನು ಸೌಕರ್ಯ ಬೇಕು ಎಲ್ಲ ಕೊಟ್ಟಿದ್ದಾರೆ. ಇಂಥ ಮಣಿತಾನ ಬಿಟ್ಟು ನಾವು ಎಲ್ಲೂ ಏನು ಹೋಗಕ್ ಸಾಧ್ಯ ಇಲ್ಲ, ಹೋಗೋದು ಇಲ್ಲ. ಯಾಕಂತಂದ್ರ ಯಾವತ್ತು ರಾಜಕೀಯ ರಣರಂಗ ಬಂತು ಅವತ್ತು ಚಪಾತಿ ಅನ್ನ ಮೊಸರ ತಿಂದ್ಕೊಂಡು ಸಹಕಾರ ಸೇವೆ ಮಾಡಿದೆವು, ಇನ್ನು ಮುಂದೆ ಮಾಡ್ತೇವೆ ಅಂತ ಜೋರ ಚಪ್ಪಾಳೆ ಕಡೆ ಹೇಳ್ರಿ, ಮನಸಾರಿ ಹೇಳ್ರಿ. ಒಂದು ಕಡೆ ಕಟ್ಟಿದಾರೆ, ಫ್ಯಾಕ್ಟ್ರಿ ಕಟ್ಟಿದಾರೆ. ನಮ್ಮ ಮಕ್ಕಳು ಯಾರ ಕಟ್ಟಿದ್ರು ಹೋಗಿ ಬೇಡ್ಕೊಂಡ್ರೆ ಇವತ್ತು ನೌಕರಿ ಕೊಡ್ತಾರೆ, ಬ್ಯಾಂಕ್ನ್ಯಾಗ ಕೊಡ್ತಾರೆ. ಇಂಥ ಸೌಕರ್ಯ ಇರುವಂತ ಸೌಕರ್ಯಕ್ಕೆ ನಮಗೆ ಸಿಕ್ಕೈತೆ ಅಂದ್ರೆ ಬೇರೆ ಕಡೆ ಕೈ ಚಾಚುವಂತ ಅವಶ್ಯಕತೆ ನಮಗೆ ಬರುವುದಿಲ್ಲ, ಬರುವುದು ಇಲ್ಲ. ಒಂದು ಕಡೆ ಬರುವ ಚುನಾವಣೆಯಲ್ಲಿ ತಾವೆಲ್ಲರೂ ಒಗ್ಗಟ್ಟಾಗಿ ಮೊದಲಿಂದ ಹೆಂಗ್ ಬಂದಿರ ಅಂತ ಅಂದ್ರಂಗ ಹಂಗ ನಾವೆಲ್ಲರೂ ಕೂಡಿ ಹೋಗೋಣ. ಇವತ್ತು ನೋಡ್ರಿ, ಮೊದಲಿಂದಲೂ ಎ ವಿ ಪಾಟೀಲ್ ಸಾಹುಕಾರರು ಇವತ್ತು ರಮೇಶ್ ಕತ್ತಿಯವರು ಒಂದಾಗಿದ್ದಾರೆ. ಇದರ ಅರ್ಥ ಮತ್ತೆ ನಮಗೆ ಇವತ್ತೆಲ್ಲ ಈ ನಮ್ಮ ಭಾಗ ಜೀವ ಬಂದೈತೆ ಬಂಧುಗಳೇ. ಅದಕ್ಕೆ ನಾವೆಲ್ಲರೂ ನಿಂತ್ಕೊಂಡು ನಮಗೆ ಯಾರು ರಿಲೇಶನ್ಶಿಪ್ ಇದ್ರು, ನಮ್ಮ ಬಂಧುಗಳಿಗಿದ್ರು ಯಾರಾದ್ರೂ ಫೋನ್ ಹಚ್ಚಿ ಹೇಳಿ ಈ ಚುನಾವಣೆಯಲ್ಲಿ ಜಯಬೇರಿ ಸಾಧಿಸಬೇಕು ಅಂತ ನನಗೆ ಆಸೆ ಐತಿ. ತಾವೆಲ್ಲರೂ ತಿಳಿದವರಿದ್ದೀರಿ, ನಿಮಗೆ ಹೆಚ್ಚು ಹೇಳುವಂತ ಅವಶ್ಯಕತೆ ಇಲ್ಲ. ಬಂಧುಗಳೇ, ಬರುವ ಚುನಾವಣೆಯಲ್ಲಿ ತಾವೆಲ್ಲರೂ ಒಬ್ಬರು ಮಾತಾಡ್ತಾರೆ ಕೇಳಿ.
ಕಡಹಟ್ಟಿ ಗ್ರಾಮದ ಸಮಸ್ತ ನಾಗರಿಕರಲ್ಲಿ ಮನವಿ ಮತ್ತು ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕಡಹಟ್ಟಿ ಗ್ರಾಮದಲ್ಲಿ ನೆರೆದು ಬಂದಿರುವಂತ ಹುಕ್ಕೇರಿ ತಾಲೂಕಾ ವಿದ್ಯುತ್ ಸಹಕಾರಿ ಸಂಘದ ಸಾರ್ವತ್ರಿಕ ಚುನಾವಣಾ ಪ್ರಣಾಳಿಕೆ ಕುರಿತು ನಾವು ಆಲೋಚನೆ ಮಾಡುತ್ತೇವೆ. ಇವತ್ತಿನ ದಿವಸ ನಡೆಯುವಂತ ಮುಂದಿನ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುವಂತ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ಕುರಿತು ಈ ಲಕ್ಷ್ಮೀ ದೇವರ ಆವರಣದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಚುನಾವಣಾ ಪೂರ್ವ ಸಿದ್ಧತಾ ಸಭೆಗಾಗಿ ತಮ್ಮೆಲ್ಲರನ್ನು ಆದರದ ಸ್ವಾಗತ ಬಯಸುತ್ತೇನೆ.
ಆ, ರಮೇಶ್ ನಗರದ ಎಲ್ಲ ಜನರ ಸಹಯೋಗದಲ್ಲಿ ಹಮ್ಮಿಕೊಂಡಿರುವಂತ ಈ ಒಂದು ವಿಶೇಷವಾದ ಸಭೆಯಾಗಿದೆ. ಇದಕ್ಕೆ ಸುಮಾರು ಜನರು ಸದಸ್ಯತ್ವವನ್ನು ಹೊಂದಿರ್ತಾರೆ. ಈ ಒಂದು ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಸದಸ್ಯತ್ವವನ್ನು ಹೊಂದಿರುವಂತವರು ಅಂದ್ರೆ ಸುಮಾರು ಮೂವತ್ತೈದು ವರ್ಷಗಳ ಹಿಂದೆ ಈ ಕಡಟ್ಟಿ ಗ್ರಾಮ ಒಂದು ಕಗ್ರಾಳ ಗ್ರಾಮವಾಗಿತ್ತು. ಈ ಗ್ರಾಮಕ್ಕೆ ಸಂಪೂರ್ಣವಾದ ರೀತಿಯಲ್ಲಿ ನಮ್ಮ ಮಾಜಿ ಸಂಸದರಾಗಿರುವಂತಹ ರಮೇಶನ ಕತ್ತಿಯವರು ಮತ್ತು ಈಗ ಅವರೊಂದಿಗೆ ಜೋಡೆತ್ತಾಗಿ ಬಂದಿರುವಂತ ಮಾಜಿ ಶಾಸಕರಾಗಿರುವಂತ ಎ ಬಿ ಪಾಟೀಲ್ ಅವರ ಸಹಯೋಗದಲ್ಲಿ ಈ ಚುನಾವಣಾ ಕಾರ್ಯ ನಡೆಯಲ್ಪಡುವಂತದ್ದಾಗಿದೆ. ಆದುದರಿಂದ ಇಲ್ಲಿ ಬಂದಿರುವಂತ ಪ್ರತಿಯೊಬ್ಬ ವ್ಯಕ್ತಿಗಳು ನಾವು ಇವತ್ತಿನ ದಿವಸ ಬೆಳಕು ಕಂಡಿರುವಂತದ್ದು ಯಾರಿಂದ ಅಂದ್ರೆ ರಮೇಶನ ಕತ್ತಿಯವರ ಒಂದು ನೇತೃತ್ವದಲ್ಲಿ ಆ ಒಂದು ವಿದ್ಯುತ್ ಸಹಕಾರಿ ಸಂಘ ನಡೆಸುವುದರ ಮೂಲಕ ಎಂಬುದಾಗಿ ನಾವು ನೆನೆಸುತ್ತೇವೆ. ಆದುದರಿಂದ ಪ್ರತಿ ಮನೆಗಳಿಗೆ ಇವತ್ತು ನಾವು ಬೆಳಕನ್ನು ಕಂಡಿರುವಂಥದ್ದು ರಮೇಶನ ಕತ್ತಿಯವರ ಮೂಲಕ ಎಂಬುದಾಗಿ ನಾವು ಪ್ರತಿಯೊಬ್ಬರು ಆಲೋಚನೆ ಮಾಡಬೇಕು. ಮತ್ತು ನಮ್ಮ ಹುಕ್ಕೇರಿ ತಾಲೂಕಿನಲ್ಲಿ ಪ್ರತಿಯೊಬ್ಬೊಬ್ಬರಿಗೆ ಆ ರೀತಿಯಲ್ಲಿ ನಮ್ಮನ್ನು ಗದರಿಸಿ ನಮ್ಮನ್ನು ಸಂರಕ್ಷಣೆ ಮಾಡಿ ನಮ್ಮ ಬೇಡಿಕೆಯನ್ನು ಮನ್ನಿಸುವಂತವ್ರು ಯಾರಂದ್ರೆ ಈ ಬೆಲ್ಲದ ಬಾಗೇವಾಡಿ ಹುಲಿ ಎಂಬುದಾಗಿ ನಾವು ನೆನೆಸುತ್ತೇವೆ.
ಸಹ ನಾವು ನೋಡುವಾಗ ಚುನಾವಣೆ ಅನ್ನುವಂಥದ್ದು ನಮಗೆ ಇಲ್ಲಿವರೆಗೆ ಯಾರಿಗೂ ಗೊತ್ತಿಲ್ಲ. ಕಾರಣ, ನಮ್ಮ ನಾಯಕರಾಗಿರ್ತಕ್ಕಂಥ ರಮೇಶ್ ಕತ್ತಿ ಅವರ ಒಂದು ನೇತೃತ್ವದಲ್ಲಿ ಎಲ್ಲವೂ ಸುಗಮವಾಗಿ ನಡೆಯುತ್ತಾ ಇತ್ತು, ನಮಗೆ ಯಾವುದೇ ಕೊರತೆ ಇರಲಿಲ್ಲ. ಆದರೆ ಇದೀಗ ಬಂದು ಒದಗಿರುವಂಥ ಪರಿಸ್ಥಿತಿಯ ಮೂಲಕವಾಗಿ ಇವತ್ತಿನ ದಿವಸ ಇದೇ ತಿಂಗಳು ಅಂದರೆ ಇಪ್ಪತ್ತೆಂಟನೇ ತಾರೀಕು ನಡೆಯುವಂಥ ಚುನಾವಣೆಗಾಗಿ ನಾವು ಇವತ್ತಿನ ದಿವಸ ಏನು ಮಾಡಬೇಕಾಗಿತ್ತಪ್ಪ ಅಂತಂದ್ರೆ, ಪ್ರತಿಯೊಬ್ಬರು ಕೂಡ ಬದ್ಧರಾಗಿ ಆ ಚುನಾವಣೆಯನ್ನು ಎದುರಿಸಲಿಕ್ಕೆ.